ಸ್ನೇಹಿತರೆ, ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ಅಲ್ಲೋಲ ಕಲ್ಲೋಲ ಆಗ್ತಾ ಇದೆ, ರಾಜಕೀಯದಲ್ಲಿ ವ್ಯತ್ಯಾಸ ಆಗ್ತಾ ಇದೆ, ಜನರಲ್ಲಿ ವ್ಯತ್ಯಾಸ ಆಗ್ತಾ ಇದೆ. ಅಷ್ಟೇ ಅಲ್ಲ, ನಮ್ಮ ಒಂದು ಕರ್ನಾಟಕ ರಾಜ್ಯದ ಸಾಲದ ಮೇಲೆ ಕೂಡ ವ್ಯತ್ಯಾಸ ಆಗ್ತಾ ಇದೆ. ಈಗ ನೋಡ್ತಾ ಇರ್ಬೋದು, ಕೆ ಎಸ್ ಆರ್ ಟಿಗೆ ಸಂಬಂಧಪಟ್ಟಂತೆ ಬಸ್ ಬಂದ್ ಮಾಡ್ಬೇಕಂತೇಳಿ ಕೆಲವು ಜನ ಹೋರಾಡ್ತಾ ಇದ್ರೆ, ಈಗ ನಿಮಗೆ ಜನವರಿ ಒಂದನೇ ತಾರೀಕು ಅಂದ್ರೆ ಡಿಸೆಂಬರ್ ಮೂವತ್ತೊಂದನೇ ತಾರೀಕಿನಿಂದ ನಿಮಗೆ ಬಸ್ ನೋಡೋದಕ್ಕೆ ಸಿಗೋದಿಲ್ಲ. ಅಂದ್ರೆ ಬಸ್ ಅನ್ನ ಬಂದ್ ಮಾಡ್ತಿದ್ದಾರೆ. ಯಾಕೆ ಬಂದ್ ಮಾಡ್ತಿದ್ದಾರೆ, ಏನು ಎಂತ ಅಂತ ಚರ್ಚೆ ಕೂಡ ಮಾಡ್ತಿದ್ದಾರೆ. ಅದ್ರ ಬಗ್ಗೆ ಸಂಪೂರ್ಣವಾಗಿ ನಿಮ್ಮ ಮುಂದೆ ತಿಳಿಸ್ತಾ ಇರೋದು. ಒಂದೊಂದ ತಿಳಿಸ್ಕೊಡ್ತಾನೆ. ಪ್ರತಿಯೊಬ್ಬರು ಕೂಡ ಯಾರ್ಯಾರು ಬಸ್ನಲ್ಲಿ ಪ್ರಯಾಣ ಮಾಡ್ತಾ ಇದ್ದಾರಾ, ಮಾಡೋರಿದ್ದಾರಾ, ಮಹಿಳೆಯರಾಗ್ಬೋದು, ಪುರುಷರಾಗ್ಬೋದು, ಪ್ರತಿಯೊಬ್ಬರು ಕೂಡ ವಿಡಿಯೋ ಕೊಂಡ್ತನ್ಕೊಂಡು ಸಂಪೂರ್ಣ ಮಾಹಿತಿ ಪಡ್ಕೋತೀರ. ಅರ್ಧ ಗಿರ್ಧ ಮಾಹಿತಿ ನೋಡಿದ್ರೆ ಒಂದು ಚೂರು ಕೂಡ ಅರ್ಥ ಆಗಲ್ಲ. ಇನ್ನು ಕೆಲವು ಮಾಹಿತಿ ಹೇಳ್ಬೇಕಂದ್ರೆ ಕೆಲವರಿಗೆ ಉಚಿತವಾಗಿ ಕೊಡ್ತಿದ್ದಾರೆ, ಅದು ಯಾವುದು ಏನು ಅಂತ ಅಂತ ಒಂದೊಂದ ತಿಳಿಸ್ಕೊಡ್ತಾನೆ. ಪ್ರತಿಯೊಂದು ಮಾಹಿತಿ ಇರತ್ತೆ, ವಿಡಿಯೋ ಕೊಂಡ್ ತನಕ ನೋಡಿ. ಮತ್ತೆ ಈ ಒಂದು Prashant media ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇರೋಂಥವ್ರು ಉಚಿತವಾಗಿ ಇರತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ನಿಮಗೆ ಮುಖ್ಯವಾಗಿ ಪಾಯಿಂಟ್ ಹೇಳೋದಂದ್ರೆ ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ರಾಜಕೀಯದಲ್ಲಿ ವ್ಯತ್ಯಾಸ ಆಗ್ತಾ ಇದೆ. ಬರೀ ಜಾತಿ ಜಾತಿ ಅಂತ ಹೇಳಿ ಬಡ್ದಾಡ್ತಾ ಇದ್ದಾರೆ. ನೀವೇ ನೋಡಿದ್ದಾರ, ಅವ್ರು ಇವ್ ಜಾತಿಯರ ಅಂತಾರೆ, ಇವ್ರು ಅವ್ರ ಜಾತಿಯರ ಅಂತಾರೆ, ಬರೀ ಜಾತಿ ಅಂತ ಬಡ್ದಾಡ್ತಾ ಇದ್ದಾರೆ. ಆ ಜಾ ರಾಜಕೀಯದವರು ಇವರಿಗೆ ನೆಗ್ಲೆಕ್ಟ್ ಮಾಡ್ತಿದ್ದಾರೆ ಜನರಿಗೆ. ನಾವು ಜನರೇ ಅವರನ್ನ ಆರ್ಸ್ ಕಳಿಸಿರ್ತೀವಿ, ಆದರೆ ಆ ಒಂದು ಮುಖ್ಯ ಪಿ ಎಂ ಪಿ ಆಗ್ಬೋದು, ಮುಖ್ಯಮಂತ್ರಿ ಆಗ್ಬೋದು, ಮಂತ್ರಿಗಳಾಗ್ಬೋದು, ಯಾರಾದ್ರೂ ಆಗ್ಬೋದು, ಒಟ್ಟಾರೆ ಅವರು ಜನರ ಮಾತು ಕೇಳೋದಿಲ್ಲ. ಆ ಜನರಿದ್ದವರು ಅವರು ಮಾತು ಕೇಳಬೇಕಾಗತ್ತೆ, ಅವರಿದ್ದವರು ಜನರ ಮಾತು ಕೇಳೋದಿಲ್ಲ. ಯಾಕಂದ್ರೆ ನಾವು ಓಟ್ ಹಾಕಿರ್ತೀವಲ್ಲ, ನಾವು ಕೇಳುವಂಥ ಪರ್ಮಿಷನ್ ಇರತ್ತೆ, ಕಾನೂನಲ್ಲಿ ಬಂದೇ ಇರತ್ತೆ. ಆದಷ್ಟು ಅದನ್ನ ಅರ್ಥ ಮಾಡ್ಕೋಬೇಕು ಆ ಒಂದು ವ್ಯಕ್ತಿಗಳು. ಇಲ್ಲಿ ಏನ ಬಸ್ಸಿಗೆ ಸಂಬಂಧಪಟ್ಟಂತೆ ಏನು ಮಾಹಿತಿ ಬಂದಿದೆ ಅಂದ್ರೆ, ಈಗ ಮೂವತ್ತೊಂದನೇ ತಾರೀಕಿನಿಂದ ಬಸ್ಸನ್ನು ಬಂದ್ ಮಾಡ್ತಿದ್ದಾರೆ. ಯಾಕಂದ್ರೆ ಈ ಒಂದು K S R T C ನೌಕರಸ್ಥರಿಗೆ ವೇತನ ಹೆಚ್ಚಿಗೆ ಮಾಡ್ಬೇಕಂತೇಳಿ, ಏಳನೇ ವೇತನಕ್ಕೆ ಸಂಬಂಧಪಟ್ಟಂತೆ ಏಳನೇ ಸಿ ಪಿ ಸಿ ಪ್ರಕಾರ ವೇತನ ಹೆಚ್ಚಿಗೆ ಮಾಡ್ಬೇಕಂತೇಳಿ ಒಂದು ಹೋರಾಟ ಕೂಡ ಮಾಡ್ತಿದ್ದಾರೆ. ಅದು ಮೂವತ್ತೊಂದನೇ ತಾರೀಕು ಆಗ್ಬೋದು, ಒಂದನೇ ತಾರೀಕ, ಎರಡನೇ ತಾರೀಕ, ಜನವರಿ ಐದನೇ ತಾರೀಕ. ಈಗಲೇ ಯಾರ್ಯಾರು ಎಲ್ಲೆಲ್ಲಿ ಹೋಗಿದ್ದೀರಾ ದಯವಿಟ್ಟು ನೀವು ವಾಪಸ್ ಬರ್ಬೋದು. ಯಾಕಂದ್ರೆ ಮತ್ತೆ ಬಸ್ ಬಂದಾತಂದ್ರೆ ನೀವು ಉಚಿತವಾಗಿ ಪ್ರಯಾಣ ಮಾಡೋದಕ್ಕೆ ಅವಕಾಶ ಇರಲ್ಲ, ಮಹಿಳೆಯರಿಗೆ ಪ್ರಯಾಣ ಮಾಡೋದಕ್ಕೆ ಅವಕಾಶ ಇರಲ್ಲ. ಪುರುಷರಂತೂ ಪುರುಷರಿಂದಾನೇ ಈ ಒಂದು K S R T C ನಡೀತಾ ಇದೆ. ಅವ್ರು ಪ್ರಯಾಣ ಮಾಡಿ K S R T C ಅರ್ಧಕ್ಕರ್ಧ ಮುಚ್ಚಿಕೊಂಡು ಮನೆಗೆ ಹೋಗೋ ಸಾಧ್ಯತೆ ಬಂದ್ರೆ ಬರ್ಬೋದು. ನೋಡಿ, ಈ ಒಂದು K S R T C driver, conductor ಎಲ್ಲ ಒಂದು ನೌಕರಸ್ಥರದು ವೇತನ ಸ್ಥಾನ ಹೆಚ್ಚಿಗೆ ಮಾಡ್ಬೇಕಂತೇಳಿ ಒಂದು ಸ್ಟ್ರೈಕ್ ಮಾಡ್ತಿದ್ದಾರೆ. ಅದು ಏನಾದ್ರೂ ಇಚ್ಛೆ ಆತಂದ್ರೆ ನಿಮಗೆ ಡಿಸೆಂಬರ್ದಿಂದ ಬಸ್ ಕೂಡ ಬಂದಾಗತ್ತೆ. ಅಲ್ಲಿ ತನಕ ವೇಟ್ ಮಾಡಬೇಕು. ಇನ್ನೊಂದು ಅಧಿಸೂಚನೆ ಕೂಡ ಹೊರಡಿಸ್ತಾರೆ. ಆ ಒಂದು ಅಧಿಸೂಚನೆ ಬಂತಂದ್ರೆ ಒಂದು ವಿಡಿಯೋ ಕ್ಲಿಯರ್ ಕಟ್ ಮಾಹಿತಿನ ತಿಳಿಸ್ಕೊಡ್ತಾನೆ. ಅಲ್ಲಿ ತನಕ ವೇಟ್ ಮಾಡಿ. ಇದ್ರ ಬಗ್ಗೆ ಎನಿ ಡೌಟ್ ಇದ್ರು, ಯಾರ್ಯಾರು ಬಸ್ಸಿನಲ್ಲಿ ಪ್ರಯಾಣ ಮಾಡ್ತಾ ಇದ್ದೀರಾ, ಮಾಡೋರು ಇದ್ದಾರಾ, ಕಮೆಂಟ್ ಬಾಕ್ಸ್ಲಿ ಕಮೆಂಟ್ ಮಾಡಿ. ಅದ್ರ ಜೊತೆಗೆ ಇನ್ನೊಂದು ಮಾಹಿತಿ ಅಂದರೆ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತೆ ಇನ್ನೂ ಹಣ ರಿಲೀಸ್ ಮಾಡಿಲ್ಲ, ಅಲ್ಲಿ ತನಕ ವೇಟ್ ಮಾಡಿ, ಅದು ಕೂಡ ಬರತ್ತೆ. ಇನ್ನೊಂದು ಅನ್ನಭಾಗ್ಯದು ಕೂಡ ಹಣ ರಿಲೀಸ್ ಮಾಡಿಲ್ಲ. ಸುಮಾರು ಹದಿನಾಲ್ಕನೇ ಕಂತು ಹದಿನೈದನೇ ಕಂತು ಬಂದೇ ಇಲ್ಲ ಅನ್ನಭಾಗ್ಯದು. ಇನ್ನೊಂದು ಯುವನಿಧಿ ಯೋಜನೆ ಅಂತೂ ಅದಂತೂ ಮುಗ್ದ ಹೋಯ್ತು. ಎಸ್ ಸಿ ಎಸ್ ಟಿ ಈ ಒಂದು ಎಸ್ ಎಸ್ ಪಿ scholarship ಅಂತ ಮುಗ್ದೇ ಹೋಯ್ತು. ಎಲ್ಲಿ ಪತ್ತೆ ಇದೋ ಇಲ್ಲೋ ಏನು ಅಂತ ಅಂತ ಗೊತ್ತಾಗ್ತಾ ಇಲ್ಲ. ಸರ್ಕಾರದಲ್ಲಿ ಏನು ಐದು ಗ್ಯಾರಂಟಿ ಕೊಟ್ಟಿದ್ದಾರಲ್ಲ, ಉಳಿದಂಥ ವಿದ್ಯಾರ್ಥಿಗಳು ತುಂಬ ಅಂದ್ರೆ ತುಂಬ ಅನ್ಯಾಯ ಮಾಡ್ತಿದ್ದಾರೆ ಈ ಒಂದು ಸರ್ಕಾರದವರು. ಮಾಡ್ತಿದ್ದಾರೋ ಇಲ್ಲ ಅಂತ ಸರಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನೀವೇ ಕಮೆಂಟ್ ಮಾಡಿ. ಈಗ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗ್ತಾ ಇದೆ. ಸರಿಯಾಗಿ ಬಸ್ಸಿನಲ್ಲಿ ಹೋಗೋದಕ್ಕೆ, ಪ್ರಯಾಣ ಮಾಡೋದಕ್ಕೆ ಸೀಟ್ ಕೊಡ್ತಾ ಇಲ್ಲ. ವಿದ್ಯಾರ್ಥಿಗಳಿಗೆ ಶಾಲೆಗೆ ಸಂಬಂಧಪಟ್ಟಂತೆ ಸರಿಯಾದ ಸಮಯಕ್ಕೆ ಹೋಗ್ತಾ ಇಲ್ಲ. ಇದೊಂದು ಕಂಡೀಷನು. ಇನ್ನೊಂದು ಎಸ್ ಎಸ್ ಪಿ scholarship ಆಗಬಹುದು. ಮೊದಲಿಗೆ ಸರ್ಕಾರದ ಏನು ಸೌಲಭ್ಯ ಸಿಗ್ತಿತ್ತಲ್ಲ, ಆ ಒಂದು ಸೌಲಭ್ಯ ಮಕ್ಕಳಿಗೆ ಸಿಗ್ತಾ ಇಲ್ಲ. ಅದ್ರ ಜೊತೆಗೆ ಉಚಿತವಾಗಿ ಸೈಕಲ್ಗೆ ಸಂಬಂಧಪಟ್ಟಂತೆ ವಿಡಿಯೋ ಮಾಡಿ ಸಂಪೂರ್ಣ ತಿಳಿಸ್ಕೊಡ್ತೇನೆ, ಅದು ಕೂಡ ಕೊಡ್ತಾ ಇಲ್ಲ. ಅದೆಲ್ಲ ಕೊಡಬೇಕು, ಯಾಕಂದರೆ ಈ ಒಂದು ಕರ್ತವ್ಯ ಆಗಿರತ್ತೆ. ಬಡ ಒಂದು ಮಕ್ಕಳಿಗೆ ಸಂಬಂಧಪಟ್ಟಂತೆ ಉಚಿತವಾಗಿ ಸೈಕಲ್ ಕೊಡಲೇಬೇಕು, ತುಂಬ ಹೆಲ್ಪ್ ಆಗತ್ತೆ. ನಿಮ್ಮ ಅನಿಸಿಕೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್.